ಈ ವಿಡಿಯೋದಲ್ಲಿ ನಾವು G P S T ಆರ್ಗೆ ಸಂಬಂಧಪಟ್ಟಿರುವಂತಹ ಪತ್ರಿಕೆ ಎರಡಕ್ಕೆ ಸಂಬಂಧಪಟ್ಟಿರುವಂತಹ ವಿವರಣಾತ್ಮಕ ಉತ್ತರಗಳನ್ನು ಬಿಡಿಸೋಣ. ಇನ್ನೂ ಯಾರೆಲ್ಲ ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿ. ಈ ವಿಡಿಯೋದಲ್ಲಿ ನಾವು ಆರನೇ ತರಗತಿಯಿಂದ ಹತ್ತನೇ ತರಗ ತರಗತಿಯ ತನಕ ಇರುವಂತಹ ಎಲ್ಲ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂಥ ಭಾಗ ಒಂದು, ಭಾಗ ಎರಡು, ಈ ಎಲ್ಲ ಪುಸ್ತಕದಲ್ಲಿನ ಒಂದೊಂದು ಲೆಸನ್ ತಗೊಂಡು ಒಂದು ವಿಡಿಯೋದೊಳಗೆ ಆ ಲೆಸನ್ ಸಂಬಂಧಪಟ್ಟಿರುವಂತಹ ವಿವರಣಾತ್ಮಕ ಉತ್ತರಗಳನ್ನು ಬಿಡ್ಸಕ್ಕೆ ಸ್ಟಾರ್ಟ್ ಮಾಡೋಣ. ಆರರಿಂದ ಹತ್ತನೇ ತರಗತಿಯಲ್ಲಿರುವಂತಹ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೋತ್ತರಗಳನ್ನು ಒಂದೊಂದು ಒಂದೊಂದು ಅಧ್ಯಾಯದ ಮೂಲಕ ಬಿಡಿಸ್ಕೊತ ಹೋಗೋಣ. ಇದು ಒಂದನೇ ಅಧ್ಯಾಯದ ಸಮ ಒಂದನೇ ಅಧ್ಯಾಯ ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ, ಆರನೇ ತರಗತಿಯ ಭಾಗ ಒಂದಕ್ಕೆ ಸಂಬಂಧಪಟ್ಟಿರುವಂತಹ ಪಾಠ ಇದು ಒಂದನೇ ಪಾಠ. ಆರನೇ ತರಗತಿಯಿಂದ ಹತ್ತನೇ ತರಗತಿಯ ತನಕ ಎಲ್ಲ ಪಾ ಎಲ್ಲ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಬಿಡಿಸ್ಕೊತ ಹೋಗೋಣ. ಈ ಈ ವಿಡಿಯೋದಲ್ಲಿ ನಾವೇನು ಮಾಡಮಪ್ಪ ಅಂದ್ರೆ ಒಂದನೇ ಅಧ್ಯಾಯಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಸ್ವಲ್ಪ ವಿವರಣಾತ್ಮಕ ಉತ್ತರಗಳು, ಅಂದ್ರೆ ಇವಿಷ್ಟು ವಿವರಣಾತ್ಮಕ ಉತ್ತರಗಳು, ಒಂದು ಒಂಬತ್ತು ವಿವರಣಾತ್ಮಕ ಉತ್ತರಗಳನ್ನು ತಗೊಂಡಿನ ಇದರಲ್ಲಿ. ಈ ಒಂಬತ್ತು ವಿವರಣಾತ್ಮಕ ಪ್ರಶ್ನೆಗಳನ್ನು ಬಿಡಿಸುವ ಮೂಲಕ ನೀವು ಬಹು ಆಯ್ಕೆ ಪ್ರಶ್ನೋತ್ತರಗಳನ್ನು ಕೂಡ ಬಿಡಿಸಬಹುದು. ಇದನ್ನು ನೋಡಿದ್ರೆ, ವಿವರವಾದ ಮಾಹಿತಿಯನ್ನು ನೋಡೋದ್ರ ಮೂಲಕ ಬಹು ಆಯ್ಕೆ ಪ್ರಶ್ನೋತ್ತರಗಳನ್ನು ನೀವು ಆರಾಮಾಗಿ ಏನು ಮಾಡ್ಬೋದು, ಬಿಡಿಸ್ಬೋದು. ಪ ಇದು G P S T ಆರ್ಗೆ ಸಂಬಂಧಪಟ್ಟಿರುವಂಥ ಪತ್ರಿಕೆ ಎರಡರಲ್ಲಿನ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವ ಒನ್ ಒನ್ನೂರ ಐವತ್ತು ಅಂಕದ ಪ್ರಶ್ನೆ ಪತ್ರಿಕೆ ಇರ್ತದೆ. ಅದರಲ್ಲಿ ಐವತ್ತು ಬಹು ಆಯ್ಕೆ ಪ್ರಶ್ನೋತ್ತರಗಳು ಇರ್ತಾವೆ ಮತ್ತು ನೂರು ಅಂಕಕ್ಕೆ ಏನಿರ್ತದ ಡಿಸ್ಕ್ರಿಪ್ಟಿವ್ ಟೈಪ್ ಬರೀದಿರ್ತದೆ. ಅದಕ್ಕೆ ಇದು ಬಹಳ ಯೂಸ್ ಆಗ್ತದೆ. ನೋಡ್ರಿ, ಈ ವಿಡಿಯೋದೊಳಗೆ ಆರನೇ ತರಗತಿಯ ಭಾಗ ಒಂದಕ್ಕೆ ಸಂಬಂಧಪಟ್ಟಿರುವಂಥ ಅಧ್ಯಾಯ ಒಂದು ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜಕ್ಕೆ ಸಂಬಂಧಪಟ್ಟಿರೋದು ಒಂದು ಸ್ವಲ್ಪ ವಿವರಣಾತ್ಮಕ ಪ್ರಶ್ನೋತ್ತರಗಳನ್ನು ನಾನಿಲ್ಲಿ ರೆಡಿ ಮಾಡಿದ್ದೀನಿ. ನೋಡ್ರಿ, ಇದು ಏನಂದ್ರೆ ಮೂರು ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳು. ನೋಡ್ರಿ, ಮೂರು ಮೂರು ಅಂಕಕ್ಕೆ ಮೂವತ್ತು ಪದಗಳಲ್ಲಿ ಬರೀದಿರ್ತದೆ, ಮೂವತ್ತು ಪದಗಳಲ್ಲಿ, ನಾಲ್ಕು ಅಂಕಕ್ಕೆ ನಲವತ್ತು ಪದಗಳಲ್ಲಿ ಈ ರೀತಿ ಪ್ರಶ್ನೆಗಳನ್ನು ಕೇಳಿರ್ತಾರೆ. ನೀವೇನು ಮಾಡಬೇಕಲ್ಲಿ, ಯಾವ ರೀತಿ ಬರೀಬೇಕು ಅನ್ನೋದು ಈ ವಿಡಿಯೋದೊಳಗೆ ನೋಡೋಣ. ಒಂದನೇ ಪ್ರಶ್ನೆ ಬಂದ್ಬಿಟ್ಟು, ಇನ್ನೂ ಯಾರೆಲ್ಲ ಜಾಯ್ನ್ ಆಗಿಲ್ಲ ವಿಡಿಯೋ ಲೈವ್ ಕ್ಲಾಸ್ಗೆ ಜಾಯ್ನ್ ಆಗಿ, ಮತ್ತು ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ಇದ್ದರೆ ಅವ್ರಿಗೂ ಸ್ವಲ್ಪ ಲಿಂಕನ್ನು ಶೇರ್ ಮಾಡಿರಿ, ಅವರು ಕೂಡ ನಿಮ್ಮ ಜೊತೆ ಜಾಯ್ನ್ ಆಗ್ತಾರೆ. ಇದರಲ್ಲಿ ಏನಂದ್ರೆ ಒಂದು ಒಂಬತ್ತು ಪ್ರಶ್ನೆಗಳನ್ನು ನಾನು ತೆಗ್ದೀನಿ. ಆ ಒಂಬತ್ತು ಪ್ರಶ್ನೆಗಳನ್ನು ನೀವು ಚೆನ್ನಾಗಿ ಓದ್ಕೊಂಡ್ಬಿಟ್ರೆ ಅದು ಒಂದನೇ ಅಧ್ಯಾಯಕ್ಕೆ ಸಂಬಂಧಪಟ್ಟಿರುವಂಥ ಎಲ್ಲ ಪ್ರಶ್ನೆಗಳು ಕಂಪ್ಲೀಟ್ ಆಗಿಬಿಡ್ತದೆ.
ನೆಕ್ಸ್ಟ್ ವಿಡಿಯೋದೊಳಗೆ ಮತ್ತು ಅಧ್ಯಾಯ ಎರಡು ಎರಡನ್ನು ನೋಡೋಣ. ನೋಡ್ರಿ, ಒಂದನೇ ಪ್ರಶ್ನೆ ಬಂದ್ಬಿಟ್ಟು ಇತಿಹಾಸದ ಮೂರು ಪ್ರಧಾನ ಕಾಲಗಳು ಯಾವುವು ಅಂಥೇಳಿ ನೋಡ್ರಿ. ಈ ಪ್ರಶ್ನೆ ಏನಪ್ಪ ಅಂದ್ರೆ ಮೂರು ಅಂಕಕ್ಕೂ ಬರ್ಬೋದು, ನಾಲ್ಕು ಅಂಕಕ್ಕೂ ಬರ್ಬೋದು. ನಾವೇನಪ್ಪ ಅಂದ್ರೆ ಈ ರೀತಿ ಉತ್ತರವನ್ನು ಬರೆಯೋದು. ನೋಡ್ರಿ, ಫಸ್ಟ್ ಏನು ಮಾಡ್ಬೇಕಂದ್ರೆ ಇತಿಹಾಸ ಎಂದರೇನು ಸುಮ್ಮ ಒಂದು ವಾಕ್ಯದೊಳಗೆ ಬರೆದ್ಬಿಡ್ರಿ. ಹಿಂದೆ ನಡೆದು ಹೋದ ಸಂಗತಿಗಳನ್ನು ಕ್ರಮಬದ್ಧವಾಗಿ ಹೇಳುವುದೇ ಇತಿಹಾಸ ಅಂಥೇಳಿ ಒಂದು ವಾಕ್ಯದೊಳಗೆ ಬರೆದ್ಬಿಡ್ರಿ. ನೆಕ್ಸ್ಟ್ ಏನು ಬರೀರಪ್ಪ ಅಂದ್ರೆ ಇತಿಹಾಸದ ಮೂರು ಪ್ರಧಾನ ಕಾಲಗಳು ಅಂತೇಳಿ ಈ ರೀತಿ ಹೆಡ್ಲೈನ್ ಹಾಕ್ರಿ. ನೆಕ್ಸ್ಟ್ ಏನು ಮಾಡ್ರಿ, ಒಂದನೇದ್ದು ಪ್ರಾಗೈತಿಹಾಸಿಕ ಕಾಲ ಅಂತೇಳಿ ಹಾಕಿ ಆ ಪ್ರಾಗೈತಿಹಾಸಿಕ ಕಾಲಕ್ಕೆ ಸಂಬಂಧಪಟ್ಟಿರುವಂತಹ ನಿಮಗೆ ಗೊತ್ತಿರುವಂಥ ಎರಡು ವಾಕ್ಯಗಳನ್ನು ಅಲ್ಲಿ ಬರೀರಿ. ಎರಡು ವಾಕ್ಯ ಅಂದರೆ ಎರಡು ಲೈನ್, ಒಂದೆರಡು ಲೈನ್ ಬರೀದು ಅದ್ರ ಬಗ್ಗೆ ಸಂಬಂಧಪಟ್ಟಿರುವಂಥ ಮಾಹಿತಿ ಬರಿಬೇಕು. ಅಂದ್ರೆ ನಿಮ್ಮ ಉತ್ತರ ಭಾಳ ಚೆನ್ನಾಗಿ ಕಾಣ್ತದ. ಮೂರು ಅಂಕಕ್ಕಿದ್ರೆ ಮೂರು ಅಂಕ ಸಿಗ್ತದ, ನಾಲ್ಕು ಅಂಕಕ್ಕಿದ್ರೆ ನಾಲ್ಕು ಅಂಕ ಕೂಡ ನಿಮಗೆ ಸಿಗುವ ಸಿಗುತ್ತದ. ನೋಡ್ರಿ, ಪ್ರಾಗೈತಿಹಾಸಿಕ ಕಾಲ ಅಂತೇಳಿ ಹಾಕೋದು. ಆಮೇಲೆ ಏನು ಮಾಡೋದು, ಅದಕ್ಕೆ ಅದ್ರ ಬಗ್ಗೆ ನಿಮಗೆ ಗೊತ್ತಿರುವಂಥದ್ದು ಬರ್ಕೋತ ಹೋಗೋದು. ಈ ರೀತಿ ಅಕ್ಷರ ಪರಿಚಯ ಪರಿಚಯವೇ ಇಲ್ಲದ ಕಾಲಘಟ್ಟವನ್ನು ನಾವೇನಂತ ಕರಿತೀವಪ್ಪ ಅಂದ್ರೆ ಪ್ರಾಗೈತಿಹಾಸಿಕ ಕಾಲ ಅಂತ ಹೇಳಿ ಕರಿತೀವಿ. ಇದು ಎಲ್ಲರಿಗೂ ಗೊತ್ತದ, ಇದು ಆಲ್ರೆಡಿ ಎಲ್ಲರೂ ಓದಿರಿ ಈ ಪಾಠ. ಆಧಾರಗಳು ಅಂಥೇಳಿ ಎಂಟನೇ ಕ್ಲಾಸ್ ಒಳಗೂ ಕೂಡ ಬರ್ತದಿದು, ಇದು ಆರನೇ ಕ್ಲಾಸ್ ಒಳಗೂ ಬಂದದಿದು ಪಾಠ. ನೋಡ್ರಿ, ಪ್ರಾಗೈತಿಹಾಸಿಕ ಕಾಲ ಎಂದರೇನು? ಅಕ್ಷರ ಅಕ್ಷರಗಳ ಪರಿಚಯವೇ ಇಲ್ಲದ ಕಾಲಘಟ್ಟವನ್ನು ನಾವೇನಂತ ಕರಿತೀವಿ? ಪ್ರಾಗೈತಿಹಾಸಿಕ ಕಾಲ ಅಂತ ಹೇಳಿ ಕರಿತೀವಿ. ಓದ್ಕೊಂಡವ್ರಿಗೆ ಒಂದು ಸ್ವಲ್ಪ ರಿವಿಷನ್ ಆಗ್ತದ, ಫಸ್ಟ್ ಟೈಮ್ ಓದೋರಿಗೆ ಒಂದು ಸ್ವಲ್ಪ ತಿಳಿತದ ಏನದ ಇದ್ರ ಬಗ್ಗೆ ಅನ್ನೋದನ್ನು. ನೆಕ್ಸ್ಟ್ ನೋಡೋಣ. ಇದು ಒಂದನೇದಾಯ್ತು, ಇತಿಹಾಸದ ಮೂರು ಪ್ರಧಾನ ಕಾಲಗಳಲ್ಲಿ ಇದು ಒಂದನೇದಾಯ್ತು. ನೆಕ್ಸ್ಟ್ ಎರಡನೇದ್ದು ಪೂರ್ವಭಾವಿ ಇತಿಹಾಸ ಕಾಲ. ಒಂದನೇದು ಪ್ರಾಗೈತಿಹಾಸಿಕ ಕಾಲ, ಯಾರಿಗೆಲ್ಲ ನೆನಪಿಲ್ಲ ಒಂದು ಸ್ವಲ್ಪ ನೆನಪಿಟ್ಕೊಳಕ್ಕೆ ಪ್ರಯತ್ನ ಪಡ್ರಿ. ಒಂದನೇದು ಪ್ರಾಗೈತಿಹಾಸಿಕ ಕಾಲ, ಎರಡನೇದು ಪೂರ್ವಭಾವಿ ಇತಿಹಾಸ ಕಾಲ ಅಂತ ಹೇಳಿ ಕರಿತೀವಿ. ಪೂರ್ವಭಾವಿ ಇತಿಹಾಸ ಕಾಲ ಎಂದರೇನು ಒಂದು ಸ್ವಲ್ಪ ಬರಿಕೋತ ಹೋಗ್ರಿ. ಹಂಗಂದ್ರೆ ಅಕ್ಷರಗಳ ತಿಳುವಳಿಕೆ ಇದ್ದು ಅವುಗಳನ್ನು ಇಂದೂ ಓದಲು ಸಾಧ್ಯವಾಗಿಲ್ಲದಿದ್ದರೆ ಆ ಕಾಲಘಟ್ಟವನ್ನು ಏನಂತ ಕರಿತೀವಿ ನಾವು? ಪೂರ್ವಭಾವಿ ಇತಿಹಾಸ ಕಾಲ ಅಂತ ಹೇಳಿ ಕರಿತೀವಿ. ನೋಡ್ರಿ, ಇದ್ರ ಬಗ್ಗೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗ್ತದೆ ಅದು ಇದು ಒಂದು ಸ್ವಲ್ಪ ಒಂದು ಸ್ವಲ್ಪ ಕ್ಲಿಯರ್ ಆಗಿ ಓದ್ಕೊಳಕ್ಕೆ ಪ್ರಯತ್ನ ಪಡ್ರಿ. ನೋಡ್ರಿ, ಒಂದನೇದು ಪ್ರಾಗೈತಿಹಾಸಿಕ ಕಾಲ, ಎರಡನೇದು ಪೂರ್ವಭಾವಿ ಇತಿಹಾಸ ಕಾಲ. ನಾನು ರಿಪೀಟ್ ಯಾಕೆ ಮಾಡಾಕತ್ತೀನಪ್ಪ ಅಂದ್ರೆ ನಿಮಗೆ ನೆನಪುಳಿಲಿ ಅಂತ ಹೇಳಿ. ಎಕ್ಸಾಮ್ ಒಳಗೆ ಈ ರೀತಿ ಪ್ರಶ್ನೆ ಕೇಳ್ಬಿಡ್ತಾರೆ, ಇತಿಹಾಸದ ಮೂರು ಪ್ರಧಾನ ಕಾಲಗಳು ಯಾವುವು ಅಂತ ಹೇಳಿ ಕೇಳ್ಬಿಟ್ರೆ ಅದ್ರ ಬಗ್ಗೆ ವಿವರವಾಗಿ ಹಿಂಗೆ ಬರೆದ್ರೆ ನಿಮಗೆ ನಾಲ್ಕಕ್ಕೆ ನಾಲ್ಕು ಮಾರ್ಕ್ಸ್ ಸಿಗ್ತದೆ, ಮೂರಕ್ಕಿದ್ರೆ ಮೂರು ಮಾರ್ಕ್ಸ್ ಸಿಗ್ತದೆ. ಈ ರೀತಿ ಚೆನ್ನಾಗಿ ಒಂದತ್ತು ಹಾಕಿ ಅದ್ರ ಬಗ್ಗೆ ವಿವರಣೆಯನ್ನು ಬರೆಯೋದು, ಎರಡಂತ ಹಾಕಿ ಅದ್ರ ಬಗ್ಗೆ ವಿವರಣೆಯನ್ನು ಬರೆಯೋದು. ನೋಡ್ರಿ, ನೆಕ್ಸ್ಟ್ ಮೂರನೇದೇನಪ್ಪ ಅಂದರೆ ಇತಿಹಾಸ ಕಾಲ ಅಂಥೇಳಿ. ಅದು ಅಂದರೆ ಏನಂದ್ರೆ ಯಾವ ಕಾಲಘಟ್ಟದಲ್ಲಿ ಅಕ್ಷರ ಪರಿಚಯವಿರುವುದು ಮತ್ತು ಆ ಅಕ್ಷರಗಳನ್ನು ಇಂದು ಅಂದರೆ ಈಗಲೂ ಓದ್ತೀವಲ್ಲ ನಾವು, ಆ ಕಾಲವನ್ನು ಏನಂತ ಕರಿತೀವಿ ನಾವು? ಇತಿಹಾಸ ಕಾಲ ಅಂತ ಹೇಳಿ ಕರಿತೀವಿ. ಎಷ್ಟು ಈಸಿ ಅದು ನೋಡ್ರಿ. ಪ್ರಾಗೈತಿಹಾಸಿಕ ಕಾಲ ಅಂದ್ರೆ ಅಕ್ಷರಗಳ ಪರಿಚಯನೇ ಇದ್ದಿದ್ದಿಲ್ಲ ಅಲ್ಲಿ, ಅದಕ್ಕೆ ಪ್ರಾಗೈತಿಹಾಸಿಕ ಕಾ ಪ್ರಾಗೈತಿಹಾಸಿಕ ಕಾಲ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಪೂರ್ವಭಾವಿ ಇತಿಹಾಸ ಕಾಲ ಅಂದ್ರೆ ಅಕ್ಷರಗಳ ಬಗ್ಗೆ ತಿಳುವಳಿಕೆ ಇದ್ದು, ಅಕ್ಷರಗಳ ಬಗ್ಗೆ ತಿಳುವಳಿಕೆ ಇರ್ತದ, ಅದನ್ನು ಓದಾಕ ಬರುವುದಿಲ್ಲಲ್ಲ, ಆ ಕಾಲಘಟ್ಟವನ್ನು ಪೂರ್ವಭಾವಿ ಇತಿಹಾಸ ಕಾಲ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಇತಿಹಾಸ ಕಾಲ ಅಂದ್ರೆ ಅಕ್ಷರಗಳ ಪರಿಚಯವಿರ್ತದ ಮತ್ತು ಅದನ್ನು ಓದಾಕ ಬರ್ತದಲ್ಲ, ಅದಕ್ಕೆ ನಾವು ಇತಿಹಾಸ ಕಾಲ ಅಂತ ಹೇಳಿ ಕರಿತೀವಿ. ಇದು ಮೂರು, ಇದು ಒಂದು ಅಂಕಕ್ಕೆ ಮೂರು ಅಂಕಕ್ಕೆ ಕಂಪಲ್ಸರಿ ಪ್ರಶ್ನೆ ಆತ್ ನೋಡು, ಮೂರು ಅಥವಾ ನಾಲ್ಕು ಅಂಕಕ್ಕೆ ಬರ್ತದೆ ನೋಡ್ರಿ ಇದು. ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡೋಣ. ಇದರಲ್ಲಿ ನಾ ಒಂದು ಒಂಬತ್ತು ಪ್ರಶ್ನೆಗಳನ್ನು ತೆಗ್ದೀನಿ. ಒಂಬತ್ತು ಪ್ರಶ್ನೆ ತೆಗೆದ್ರೆ ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಿರುವಂಥ ಬಹು ಆಯ್ಕೆ ಪ್ರಶ್ನೆ ಮತ್ತು ವಿವರಣಾತ್ಮಕ ಪ್ರಶ್ನೆಗಳು ಕೂಡ ನಿಮಗೆ ಕಂಪ್ಲೀಟಾಗಿ ಸಿಕ್ಬಿಡ್ತದೆ. ಅಂದ್ರೆ ಇದನ್ನು ಓದ್ರು ನಿಮಗೆ ಕಂಪಲ್ಸರಿ ಒಂದು ನಾಲ್ಕು ನಾಲ್ಕು ಮಾರ್ಕ್ಸರೇ ಬರುವಂಥ ಚಾನ್ಸ್ ಅದ. ಎರಡನೇ ಪ್ರಶ್ನೆ ನೋಡ್ರಿ ಇಲ್ಲಿ, ಇತಿಹಾಸದ ಪ್ರಮುಖ ಆಧಾರಗಳು ಯಾವುವು ಅಂಥೇಳಿ ಪ್ರಶ್ನೆ ಕೇಳ್ತಾರೆ ನಿಮಗೆ. ಇತಿಹಾಸದ ಪ್ರಮುಖ ಆಧಾರಗಳು ಅಂಥೇಳಿ ನೋಡ್ರಿ, ಇಲ್ಲಿನೂ ಏನು ಪ್ರಶ್ನೆ ಕೇಳ್ಯಾರ, ಮೂರು ಪ್ರಧಾನ ಕಾಲಗಳು ಬೇರೆ ಮತ್ತು ಈ ಪ್ರಮುಖ ಆಧಾರಗಳು ಅಂದ್ರೆ ಬೇರೆ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ನೋಡ್ರಿ, ಇದಕ್ಕೆ ಏನು ಮಾಡಮ್ಮ ಅಂದ್ರೆ ಇದಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಸ್ವಲ್ಪ ಮಾಹಿತಿ ನಿಮಗೆ ಗೊತ್ತಿದ್ರೆ ಒಂದು ಎರಡು ಮೂರು ಲೈನ್ ಒಳಗೆ ಬರೀರಿ. ಇತಿಹಾಸ ರಚಿಸುವವರನ್ನು ಇತಿಹಾಸಕಾರರು ಎನ್ನುತ್ತೇವೆ. ಇವರು ಇತಿಹಾಸವನ್ನು ನಿರ್ದಿಷ್ಟವಾಗಿ ಮತ್ತು ಖಚಿತವಾಗಿ ಹೇಳಲು ಸಾಕ್ಷ್ಯಾಧಾರಗಳನ್ನು ಬಳಸಿಕೊಳ್ಳುತ್ತಾರೆ. ಆದ್ದರಿಂದ ಏನಂತ ಕರಿತೀವಿ ನಾವು, ಆಧಾರವಿಲ್ಲದೆ ಏನಪ್ಪ ಅಂದ್ರೆ ಇತಿಹಾಸ ಇಲ್ಲ ಅಂತ ಹೇಳಿ ಓದ್ತೀವಿ ಇತಿಹಾಸವನ್ನು ಓದುವಾಗ. ಅದ್ರ ಅದ್ರ ಸಲುವಾಗಿ ಏನು ಮಾಡ್ಯಾರಪ್ಪ ಅಂದ್ರೆ ಇತಿಹಾಸದ ಆಧಾರಗಳಲ್ಲಿ ಎಷ್ಟು ವಿಧಗಳನ್ನಾಗಿ ಮಾಡ್ಯಾರ, ಎರಡು ವಿಧಗಳನ್ನಾಗಿ ಮಾಡ್ಯಾರ. ಅವು ಎರಡು ವಿಧಗಳು ಯಾವಪ್ಪ ಅಂದ್ರೆ ಸಾಹಿತ್ಯ ಆಧಾರಗಳು ಮತ್ತು ಪುರಾತತ್ವ ಆಧಾರಗಳಂತ ಹೇಳಿ ಕರಿತೀವಿ. ಇದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ಡೀಟೇಲ್ ಆಗಿ ನೀವು ನೋಡ್ಬೇಕಂದ್ರೆ ಈ ಸಾಹಿತ್ಯ ಆಧಾರಗಳಲ್ಲಿ ಎಷ್ಟು ವಿಧಗಳು ಮತ್ತು ಪುರಾತತ್ವ ಆಧಾರಗಳಲ್ಲಿ ಎಷ್ಟು ವಿಧಗಳು, ಸಾಹಿತ್ಯದೊಳಗೆ ಯಾವ್ಯಾವ ಬರ್ತಾವು, ಲಿಖಿತ ಮತ್ತು ಮೌಖಿಕ ಬರ್ತದ ಸಾಹಿತ್ಯದೊಳಗೆ, ಮತ್ತು ಲಿಖಿತದೊಳಗೆ ದೇಶೀಯ ಸಾಹಿತ್ಯ ಮತ್ತು ವಿದೇಶಿಯ ಸಾಹಿತ್ಯ ಬರ್ತದ. ಮೌಖಿಕದೊಳಗೆ ಏನು ಬರ್ತದಪ್ಪ ಅಂದ್ರೆ ಕತೆ, ಲಾವಣಿಗಳು, ಜನಪದ ಇವೆಲ್ಲ ಬರ್ತವೆ. ಪುರಾತತ್ವದೊಳಗೆ ಏನು ಬರ್ತದಪ್ಪ ಅಂದ್ರೆ ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು, ಇತರೆ ಅವಶೇಷಗಳು ಕೂಡ ಪುರಾತತ್ವ ಆಧಾರದೊಳಗೆ ಬರ್ತದ. ಇದು ಆಧಾರಗಳು ಪಾಠ ಓದುವಾಗ ಇದು ಕಂಪಲ್ಸರಿ ಏನು ಮಾಡ್ಬೇಕು ನೀವು, ಇತಿಹಾಸಕ್ಕೆ ಸಂಬಂಧಪಟ್ಟಿರುವಂಥ ಪ್ರಮುಖ ಎರಡು ಆಧಾರಗಳು. ಮತ್ತೆ ಅದಕ್ಕೆ ನೀವು ಒಂದು ಸ್ವಲ್ಪ ಚಾರ್ಟ್ ಟೈಪ್ ಹಾಕಿ ಬರೆದ್ರೆ ಅದು ಭಾಳ ಚಂದ ಉತ್ತರ ಆಗ್ತದೆ. ಅದಕ್ಕೆ ನಾಲ್ಕು ಮಾರ್ಕ್ಸ್ ಇದ್ರೆ ನಾಲ್ಕು ಮಾರ್ಕ್ಸ್ ಸಿಗ್ತದೆ ನೋಡ್ರಿ. ಇದು ತಿಳಿದಂತ ಅನ್ಕೋತೀನಿ. ತಿಳಿಲಿಕ್ಕಂದ್ರೆ ಕಮೆಂಟ್ ಮಾಡಿರಿ, ಮತ್ತೆ ಇನ್ನೊಮ್ಮೆ ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ ನಾನು. ಹ್ಞೂ ಇದು ಇತಿಹಾಸದ ಆಧಾರಗಳು, ಪ್ರಮುಖ ಆಧಾರಗಳು ಆಯ್ತಿಷ್ಟು. ನೆಕ್ಸ್ಟ್ ಪ್ರಶ್ನೆ, ಪುರಾತತ್ವ ಆಧಾರಗಳಿಗೆ ಏನು ಮಾಡ್ರಪ್ಪ ಅಂದ್ರೆ ಉದಾಹರಣೆಯನ್ನು ಕೊಡಿ ಅಂತ ಕೇಳ್ಯಾರ. ಹಾಂ, ಪುರಾತತ್ವ ಆಧಾರ ಅಂದ್ರೆ ಏನು ಒಂದು ಸ್ವಲ್ಪ ಒಂದೆರಡು ವಾಕ್ಯದೊಳಗೆ ಅಂದರೆ ಎರಡು ಮೂರು ಸ ವಾಕ್ಯದೊಳಗೆ ಬರೀರಿ. ಹಿಂದಿನ ಮಾನವರು ನಿರ್ಮಿಸಿದ ಮತ್ತು ಬಳಸಿದ ಬೌದ್ಧಿಕ ವಸ್ತುಗಳ ಅವಶೇಷಗಳ ಏನಪ್ಪ ನಾವು ಪುರಾತತ್ವ ಆಧಾರಗಳು ಅಂಥೇಳಿ ಕರಿತೀವಿ. ನೋಡ್ರಿ, ನಾವು ಹಿಂದೆ ಮಾನವರು ನಿರ್ಮಿಸಿದ ವಸ್ತುಗಳಿಗೆ ಅಥವಾ ಅವ ವಸ್ತುಗಳ ವಸ್ತುಗಳ ಅಥವಾ ಅವಶೇಷಗಳಿಗೆ ನಾವೇನಂತ ಕರಿತೀವಿ, ಪುರಾತತ್ವ ಆಧಾರಗಳಂತ ಹೇಳಿ ಕರಿತೀವಿ. ಪುರಾತತ್ವ ಆಧಾರಗಳಿಗೆ ಏನು ಕೇಳ್ಯಾರಪ್ಪ ಅಂದ್ರೆ ಉದಾಹರಣೆಗಳನ್ನು ಕೇಳ್ಯಾರ. ನೋಡ್ರಿ, ಉದಾಹರಣೆ ಏನಪ್ಪ ಅಂದ್ರೆ ಮಡಿಕೆ ಚೂರುಗಳು, ನಾಣ್ಯಗಳು, ಶಾಸನಗಳು, ಸ್ಮಾರಕಗಳು. ಇದಾಯ್ತಲ್ಲ. ಇದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ಗೊತ್ತಿದ್ರೆ ನೀವು ಬರಿಬೋದು. ಇಂತಹ ಅವಶೇಷಗಳನ್ನು ನಾವೇನು ಮಾಡ್ತೀವಿ, ಉತ್ಖನದ ಉತ್ಖನನದ ಉತ್ಖನನದ ಮೂಲಕ ಏನು ಮಾಡ್ತೀವಿ, ಹೊರತೆಗಿತೀವಿ. ಉತ್ಖನನ ಎಂದರೆ ಏನಪ್ಪ ಅಂದರೆ ಮಾನವರು ಪ್ರಾಚೀನ ಅವಶೇಷಗಳನ್ನು ಹೊರತೆಗೆಯುವ ನಡೆ ಹೊರ ಹೊರತೆಗೆಯಲು ನಡೆಸ್ತಾರಲ್ಲ, ಆ ವೈಜ್ಞಾನಿಕ ಭೂ ಅಗೆತವನ್ನು ನಾವು ಉತ್ಖನನ ಅಂತ ಹೇಳಿ ಕರಿತೀವಿ ಅಂತ ಹೇಳ್ಬೋದ್ರೆ ಆನ್ಸರ ಚೆನ್ನಾಗಾಗ್ತದೆ ನೋಡ್ರಿ. ನೆಕ್ಸ್ಟ್ ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು, ಪ್ರಾಗೈತಿಹಾಸಿಕ ಕಾಲದಲ್ಲಿ ಎಷ್ಟು ವಿಧಗಳಿವೆ ಮತ್ತು ಅವುಗಳು ಯಾವುವು ಅಂತ ಹೇಳಿ ಪ್ರಶ್ನೆ ಕೇಳ್ಬಿಡ್ತಾರೆ ನಿಮಗೆ. ಅವಾಗ ಏನು ಮಾಡಬೇಕು, ಒಂದು ಸ್ವಲ್ಪ ಪ್ರಾಗೈತಿಹಾಸಿಕ ಕಾಲ ಎಂದರೇನು ಅಂತೇಳಿ ನಾವು ಸ್ವಲ್ಪ ಹಿಂದಿನ ಪ್ರಶ್ನೆ ಒಳಗೆ ನೋಡಿದ್ದೇವೆ. ಅಕ್ಷರಗಳ ಅಕ್ಷರಗಳ ಪರಿಚಯನೂ ಇರಂಗಿಲ್ಲ, ಅಲ್ಲಿ ಓದಾಕು ಬರ್ತಿರಲ್ಲ, ಅದಕ್ಕೆ ನಾವು ಪ್ರಾಗೈತಿಹಾಸಿಕ ಕಾಲ ಅಂಥೇಳಿ ಕರಿತೀವಂತ ಅಂದಿದ್ದೇವೆ. ಅದನ್ನು ನಾವು ಎರಡು ಇದು ವಾಕ್ಯ ಸೆಂಟೆನ್ಸನ್ನು ಏನು ಮಾಡ್ರಿ ಇಲ್ಲಿ ಬರೀರಿ. ಬರೆದ ಆಮೇಲೆ ಏನು ಬರ್ರಿ, ಇದರಲ್ಲಿ ಅಂದ್ರೆ ಪ್ರಾಗೈತಿಹಾಸಿಕ ಕಾಲದಲ್ಲಿ ಮೂರು ವಿಧಗಳದಾವು ಅಂಥೇಳಿ ಬರೀರಿ. ನೆಕ್ಸ್ಟ್ ಏನು ಬರೀರಿ, ಅವು ಯಾವೆಂದರೆ ಅಂತ ಹೇಳಿ ಬರೆದು ನೆಕ್ಸ್ಟ್ ಒಂದು ಎರಡು ಮೂರು ಹಾಕಿ ಹಳೆ ಶಿಲಾಯುಗ, ಮಧ್ಯಶಿಲಾಯುಗ, ನವಶಿಲಾಯುಗ ಅಂತೇಳಿ ಈ ರೀತಿ ಬರೆದ್ರೆ ಆನ್ಸರ್ ಚೆನ್ನಾಗಿ ಆಗ್ತದೆ. ಇದಕ್ಕೆ ಇನ್ನೊಂದು ಸ್ವಲ್ಪ ಮಾಹಿತಿ ನಿಮ್ಗೆ ಗೊತ್ತಿದ್ರೆ ಯಾರು ಮಾಡ್ಕೋಬಹುದು. ನಾನು ಜಸ್ಟ್ ತೋರಿಸೋ ಸಲುವಾಗಿ ಈ ರೀತಿ ಪ್ರಶ್ನೆಗಳನ್ನ ತೆಗ್ದೀನಿ. ನಿಮಗೆ ಯೂಸ್ ಆದ್ರೆ ಒಂದು ಸ್ವಲ್ಪ ಕಮೆಂಟನ್ನು ಮಾಡಿರಿ, ತಿಳಿಸ್ರಿ. ನಿಮ್ಗೆ ಯೂಸ್ ಆದರೆ ಯೂಸ್ ಆಗ್ಯದ ಅಂತ ಹೇಳ್ರಿ, ಇಲ್ಲಿಕಂದ್ರೆ ಮತ್ತು ನೆಕ್ಸ್ಟ್ ಯಾವ ಪಾಠದ ಮೇಲೆ ಪ್ರಶ್ನೆಗಳನ್ನ ತೆಗಿಬೇಕಂತ ಹೇಳ್ರಿ. ನೆಕ್ಸ್ಟ್ ಐದನೇ ಪ್ರಶ್ನೆ, ಹಳೆ ಶಿಲಾಯುಗದ ಬಗ್ಗೆ ಟಿಪ್ಪಣಿಯನ್ನು ಬರೆಯಿರಿ. ಇದ್ರೊಳಗೆ ಇವು ಮೂರು ಶಿಲಾಯುಗಗಳದಾವಲ್ಲ, ಆ ಮೂರು ಶಿಲಾಯುಗಗಳ ಬಗ್ಗೆ ಕೂಡ ನಿಮ್ಗೆ ಪ್ರಶ್ನೆಗಳನ್ನು ಕೇಳಬಹುದು. ನೋಡ್ರಿ, ಇಲ್ಲಿ ಹಳೆ ಶಿಲಾಯುಗದ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂದಾಗ ಇಲ್ಲಿ ಹಳೆ ಶಿಲಾಯುಗದ ಬಗ್ಗೆ, ಹಳೆ ಶಿಲಾಯುಗದ ಮಾನವರು ಏನು ಮಾಡ್ತಿದ್ರಪ್ಪ ಅಂದ್ರೆ ಈ ಆರ ಇತಿಹಾಸದ ಆರಂಭಿಕ ಪುರಾತತ್ವಿಕ ಹಂತವಾಗಿತ್ತಿದು. ಈ ಕಾಲದ ಮಾನವರು ಹಣ್ಣು ಹಂಪಲು ಗೆಡ್ಡೆ ಗೆಣಸುಗಳನ್ನು ತಿಂದು ಬದುಕ್ತಿದ್ರು. ಹಳೆ ಶಿಲಾಯುಗದ ಮಾನವರು ಅವರು ಅಲೆಮಾರಿಗಳಾಗಿದ್ದು ಇವರ ಆಹಾರವನ್ನು ಅರಸುತ್ತಾ ಗವಿಗಳಲ್ಲಿ ಕಲ್ಲಾಸರೆಗಳಲ್ಲಿ ವಾಸ ಮಾಡ್ತಿದ್ರು ಇವರು. ಇದೇ ರೀತಿ ಅವರು ದೊಡ್ಡ ದೊಡ್ಡ ಉಪಕರಣಗಳನ್ನು ಏನು ಬಳಸ್ತಿರಪ್ಪ ಅಂದ್ರೆ ಕಲ್ಲುಳಿ, ಚಾಕು, ಮೊನೆ, ಹೆರೆಚಕ್ಕೆ ಇವುಗಳನ್ನು ಬಳಸ್ತಿದ್ರು. ಎಲೆ ಮತ್ತು ತೊಗಟೆಗಳನ್ನು ಹೊದಿಕೆಗಳಾಗಿ ಬಳಸುತ್ತಿದ್ದರು. ಎಲ್ಲ ಕಾಲಗಳಲ್ಲಿಯೂ ಹಣ್ಣು ಹಂಪಲು ಗಡ್ಡೆ ಗೆಣಸುಗಳು ದೊರಕುತ್ತಿರಲಿಲ್ಲ. ಹಳೆ ಶಿಲಾಯುಗದ ಕೊನೆಯ ಘಟ್ಟದಲ್ಲಿ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ಆಹಾರಕ್ಕಾಗಿ ಏನು ಮಾಡ್ತಾರೆ, ಬೇಟೆ ಆಡೋದನ್ನು ಕಲಿತಾರ. ಮತ್ತು ಆಮೇಲೆ ಏನು ಮಾಡ್ತಾರಪ್ಪ ಅಂದ್ರೆ ಮುಂದುವರೆದು ಮೀನುಗಳನ್ನು ಹಿಡಿಯೋದನ್ನು ಕಲಿತಾರ. ಮತ್ತು ಮೊದಲ ಬಾರಿಗೆ ಬೆಂಕಿಯ ಪರಿಚಯ ಆಗ್ತದೆ ಹಳೆ ಶಿಲಾಯುಗದೊಳಗೆ. ಮತ್ತು ಹಳೆ ಶಿಲಾಯುಗದ ಪ್ರಮುಖ ನೆಲೆಗಳು ಯಾವ ಅಂತ ಹೇಳಿ ಪ್ರಶ್ನೆಗಳು ಪ್ರಶ್ನೆ ಕೂಡ ಬರಬಹುದು ನೋಡ್ರಿ. ಅದಕ್ಕೆ ಏನು ಮಾಡ್ರಿ, ಇದು ಒಂದು ಸ್ವಲ್ಪ ಪಾಯಿಂಟ್ ಮಾಡಿ ಇಟ್ಕೋರಿ. ಹಳೆ ಶಿಲಾಯುಗದ ಪ್ರಮುಖ ನೆಲೆಗಳೆಂದರೆ ಮಧ್ಯಪ್ರದೇಶದ ಬೋಲಾನ್ ಬೋಲಾನ್ ಕಣಿವೆ, ಕರ್ನಾಟಕದ ಹುಣಸಗಿ ಬೈಚಬಾಳ್ ಪ್ರದೇಶ, ಆಂಧ್ರ ಪ್ರದೇಶದ ಕರ್ನೂಲ, ಅಮರಾವತಿ ತಮಿಳುನಾಡಿನ ಅತ್ತಿರಂಪಕ್ಕಂ ಮುಂತಾದವುಗಳು ಏನಾಗ್ತದಪ್ಪ ಅಂದ್ರೆ ಇವು ಹಳೆ ಶಿಲಾಯುಗದ ಪ್ರಮುಖ ನೆಲೆಗಳಾಗ್ತವು. ಈ ರೀತಿ ಒಂದು ಒಂದು ಸ್ವಲ್ಪ ಒಂದು ಐದಾರು ಲೈನ್ ಏನು ಮಾಡಿರಿ ಒಂದು ಕಡೆ ಬರೆದಿಡ್ರಿ. ಈ ರೀತಿ ನೋಟ್ಸ್ ಮಾಡೋದನ್ನು ಕೂಡ ಕಲೀರಿ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಪ್ರಶ್ನೆ ಯಾವುದಂದ್ರೆ, ಹಾಂ ನೆಕ್ಸ್ಟ್ ಪ್ರಶ್ನೆ, ಇದು ಮಧ್ಯಶಿಲಾಯುಗದ ಬಗ್ಗೆ ಟಿಪ್ಪಣ ಬರೆಯಿರಿ ಅಂತ ಹೇಳಿ ಪ್ರಶ್ನೆ ಕೇಳ್ತಾರೆ. ಈಗ ಹಳೆ ಶಿಲಾಯುಗ ಆಯಿತು, ಮತ್ತು ಅದೇ ರೀತಿ ಮಧ್ಯಶಿಲಾಯುಗದ ಬಗ್ಗೆ ಕೂಡ ಪ್ರಶ್ನೆ ಬರಬಹುದು ನಿಮಗೆ. ನೋಡ್ರಿ, ಮಧ್ಯಶಿಲಾಯುಗದ ಬಗ್ಗೆ ನೋಡೋಣ ಇಲ್ಲಿ ಸದ್ದ. ಇದು ಹಳೆ ಶಿಲಾಯುಗ ಮತ್ತು ನವಶಿಲಾಯುಗದ ನಡುವಿನ ಬರುವಂಥ ನಡುವಿನ ಕಾಲವನ್ನು ನಾವು ಮಧ್ಯಶಿಲಾಯುಗ ಅಂತ ಹೇಳಿ ಕರಿತೀವಿ. ಆದ್ದರಿಂದ ಇದನ್ನ ಮಧ್ಯಶಿಲಾಯುಗ ಅಂತ ಹೇಳಿ ಕರಿತೀವಿ. ಈ ಕಾಲದ ಮಾನವರು ದೊಡ್ಡ ದೊಡ್ಡ ಶಿಲಾ ಉಪಕರಣಗಳ ಬದಲು ಕೌಶಲ್ಯ ಭರಿತ ಕಿರಾ ಕಿರುಶಿಲೆಗಳನ್ನ ಬಳಸಕ ಆರಂಭ ಮಾಡ್ತಾರ. ಆದ್ದರಿಂದ ಈ ಕಾಲವನ್ನ ನಾವು ಏನಂತ ಕರಿತೀವಿ? ಸೂಕ್ಷ್ಮ ಶಿಲಾಯುಗ ಎಂದಲೂ ಕೂಡ ಕರಿತೀವಿ. ಹೆಂಗ್ ಪ್ರಶ್ನೆ ಬರ್ತದಪ್ಪ ಅಂದ್ರ, ಸೂಕ್ಷ್ಮ ಶಿಲಾಯುಗ ಎಂದು ಕರೆಯಲ್ಪಡುವ ಕಾಲ ಯಾವುದು ಅಂತ ಹೇಳಿ ಕೇಳಿದ ಬಹುವಾಕ್ಯದೊಳಗ ಪ್ರಶ್ನೆ ಕೂಡ ಬರಬಹುದು. ಸೂಕ್ಷ್ಮ ಶಿಲಾಯುಗಕ್ಕೆ ಅಂದ್ ಇಲ್ಲಿಗಂದ್ರೆ ಹೆಂಗ್ ಬರ್ತದ, ಮಧ್ಯ ಶಿಲಾಯುಗಕ್ಕೆ ಇನ್ನೊಂದು ಇರುವ ಹೆಸರು ಏನು ಅಂತ ಹೇಳಿ, ಇನ್ನೊಂದು ಇರುವ ಶಿಲಾಯುಗದ ಹೆಸರು ಏನಂತ ಹೇಳಿ ಅದಕ್ಕೆ ಸೂಕ್ಷ್ಮ ಶಿಲಾಯುಗ ಅಂತ ಹೇಳಿ ಕೂಡ ಕರಿತೀವಿ ನಾವು ಅಂತೇಳಿ ನೆನ್ಪಿಡ್ಬೇಕು. ಅದೇ ರೀತಿ ಏನು ಮಾಡ್ತಾರ ಅವರು, ಏನು ಮಾಡ್ತಾರೆ, ಕಿರು ಆಯುಧಗಳನ್ನು ಬಾಣದ ತುದಿಗೆ ಅಥವಾ ಕಟ್ಟಿಗೆಯ ತುದಿಗೆ ಸಿಕ್ಕಿಸಿ ಭರ್ಜಿಯಂತೆ ಬಳ ಬೇಟೆಯನ್ನಾಡೋದನ್ನು ಕಲಿತಾರ. ಕಾಡು ಧಾನ್ಯಗಳನ್ನು ಆಹಾರಕ್ಕಾಗಿ ಸಂಗ್ರಹಿಸಕ್ಕೆ ಸಾ ತಯಾರಿಯನ್ನು ಮಾಡ್ತಾರೆ. ಧಾನ್ಯಗಳಾಗಲಿ ಬೇಟೆಗಳಾಗಲಿ ನಿರಂತರವಾಗಿ ದೊರಕುತ್ತಿರಲಿಲ್ಲ. ಅನೇಕ ವೇಳೆ ಹಸಿವಿನಿಂದ ಕಾಲ ಕಳೆಯಬೇಕಾದ ಸಂದರ್ಭಗಳು ಬರುತ್ತಿದ್ದವು. ಇದು ಮಧ್ಯಶಿಲಾಯುಗದ ಬಗ್ಗೆ ಆಗ್ತದ. ಇದ್ರೊಳಗೆ ಒಂದು ನಾಲ್ಕೈದು ಲೈನ್ ಏನು ಮಾಡ್ರಿ, ನಿಮಗೆ ಈಸಿ ಸೆಂಟೆನ್ಸ್ ಇದ್ದಿದ್ದು ನೆನ್ಪಿಡಾಕ ಪ್ರಯತ್ನ ಪಡ್ರಿ. ನೆಕ್ಸ್ಟ್ ನೋಡ್ರಿ, ಈಗ ನವಶಿಲಾಯುಗದ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂತ ಹೇಳಿ. ಈಗೇನಾಯಿತು, ಹಳೆ ಶಿಲಾಯುಗ ಆಯಿತು, ಮಧ್ಯಶಿಲಾಯುಗ ಆಯಿತು, ಈಗ ನವಶಿಲಾಯುಗದ ಬಗ್ಗೆ. ನವಶಿಲಾಯುಗದ ಬಗ್ಗೆ ಪ್ರಶ್ನೆ ಕೇಳಿದ್ರಪ್ಪ ಅಂದ್ರೆ ಒಂದು ಸ್ವಲ್ಪ ಈ ರೀತಿ ಬರಾಕ ಟ್ರೈ ಮಾಡ್ರಿ. ಮಧ್ಯಶಿಲಾಯುಗದ ಮಾನವರು ಪಶುಪಾಲಕರಾದ್ದರಿಂದ ಅವರಿಗೂ ಅವರ ಪಶುಗಳಿಗೂ ಆಗಾಗ ಆಹಾರದ ಅಭಾವ ಸೃಷ್ಟಿಯಾಗುತ್ತಿತ್ತು. ಆದ್ದರಿಂದ ಈ ಜನರು ಏನು ಮಾಡ್ತಾರಪ್ಪ ಅಂದ್ರೆ ಆಹಾರಕ್ಕಾಗಿ ಅಲೆಯೋದನ್ನು ಬಿಟ್ಟು ನವಶಿಲಾಯುಗದಲ್ಲಿ ಆಹಾರ ಉತ್ಪಾದನೆಗೆ ಮುಂದಾದರು. ನದಿ ತೀರದಲ್ಲಿ ಫಲವತ್ತಾದ ಮೆಕ್ಕಲು ಮಣ್ಣಿನಲ್ಲಿ ಕೃಷಿಯನ್ನ ಆರಂಭಿಸ್ತಾರೆ ಅವರು. ಕೃಷಿಯು ನವಶಿಲಾಯುಗದ ಜನರಿಗೆ ಧಾನ್ಯವನ್ನು ಮತ್ತು ಅವರ ಪಶುಗಳಿಗೆ ಮೇವನ್ನು ಪೂರೈಸ್ತದೆ. ಆದ್ದರಿಂದ ಅಲೆಮಾರಿ ಬದುಕನ್ನು ತೊರೆದು ಸೂಕ್ತ ಪ್ರದೇಶದಲ್ಲಿ ವಾಸ ಆಗಕ್ಕೆ ಪ್ರಾರಂಭ ಮಾಡ್ತಾರೆ ಇವರು. ಇದೇ ರೀತಿ ಇಲ್ಲೊಂದು ಸ್ವಲ್ಪ ಈ ರೀತಿ ವಿವರಣೆಯಾಗಿ ಉತ್ತರ ಅದ, ಒಂದು ಸ್ವಲ್ಪ ಚೆನ್ನಾಗಿ ಓದ್ಕೋರಿ. ಆರನೇ ತರಗತಿಯ ಭಾಗ ಒಂದರಲ್ಲಿ ಒಂದನೇ ಪಾಠ ಇದು. ಈ ದಿನ ಈ ಪಾಠದ ಬಗ್ಗೆ ನೋಡಿದೆವು. ನೆಕ್ಸ್ಟ್ ಅಧ್ಯಾಯ ಎರಡರ ಬಗ್ಗೆ ವಿವರಣಾತ್ಮಕ ಪ್ರಶ್ನೋತ್ತರಗಳನ್ನು ನೋಡೋಣ. ಎಲ್ಲರಿಗೂ ಏನಪ್ಪ ಅಂದ್ರೆ ಈ ವಿಡಿಯೋ ನೋಡ್ರಿ, ಮತ್ತು ರೆಕಾರ್ಡೆಡ್ ವಿಡಿಯೋ ಇರ್ತದೆ. ಆಮೇಲೆ ಮತ್ತು ಯಾರೆಲ್ಲ ಜಾಯ್ನ್ ಆಗಿಲ್ಲಲ್ಲ ನೋಡ್ಕೋಬೋದು. ಆಮೇಲೆ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಪ್ರಶ್ನೆ ನೋಡ್ರಿ, ಎಂಟನೇದು, ಕಬ್ಬಿಣ ಶಿಲಾಯುಗದ ಬಗ್ಗೆ ಟಿಪ್ಪಣಿಯನ್ನು ಬರೆಯಿರಿ. ನೋಡ್ರಿ, ಇದೇ ರೀತಿ ಕಬ್ಬಿಣ ಶಿಲಾಯುಗದ ಬಗ್ಗೆನೂ ಕೂಡ ಪ್ರಶ್ನೆ ಬರ್ಬೋದು. ಕಬ್ಬಿಣ ಅತ್ಯಂತ ಗಡುಸಾದ ಲೋಹ, ಈ ರೀತಿ ಉತ್ತರ ಬರಕ್ಕೆ ನೀವು ಸ್ಟಾರ್ಟ್ ಮಾಡ್ಬೇಕು. ಕಬ್ಬಿಣ ಶಿಲಾಯುಗದ ಬಗ್ಗೆ ಬರೀರಪ್ಪ ಅಂದ್ರೆ ಇದು ಏನಪ್ಪ ಅಂದ್ರೆ ಕಬ್ಬಿಣ ಅತ್ಯಂತ ಗಡುಸಾದ ಲೋಹ. ಇದು ದಕ್ಷಿಣ ಭಾರತದಲ್ಲಿ ತಾಮ್ರಕ್ಕೂ ಮೊದಲೇ ಬಳಕೆಯಲ್ಲಿತ್ತು ಅಂತ ಹೇಳಿ ಬರಿಬೇಕು. ಕಬ್ಬಿಣವು ಮೂರು ಸಾವಿರದ ಐದುನೂರು ವರ್ಷಗಳ ಹಿಂದೆಯೇ ದಕ್ಷಿಣ ಭಾರತದಲ್ಲಿ ಬಳಕೆಗೆ ಬಂದಿತ್ತು. ಈ ಕಾಲದಲ್ಲಿ ಬೃಹತ್ ಶಿಲಾಯುಗ ಸಂಸ್ಕೃತಿಯು ಕಾಲವೆಂದ ನಾವು ಕರಿತೀವಿ. ಕಬ್ಬಿಣದ ಆಯುಧ ಮತ್ತು ಸಲಕರಣೆಗಳು ಕೃಷಿ ಮತ್ತು ಹಾಗೂ ಕರಕುಶಲ ಉತ್ಪಾದನೆಯಲ್ಲಿ ನೆರವಾಗ್ತಿತ್ತು. ಇದು ಕಬ್ಬಿಣ ಅದೆಲ್ಲ ಯೂಸ್ ಆಗ್ತಿತ್ತು. ಈ ರೀತಿ ಒಂದು ಸ್ವಲ್ಪ ನೆಲೆಗಳದಾವ ನೋಡ್ರಿ. ಕಬ್ಬಿಣ ಶಿಲಾಯುಗಕ್ಕೆ ಸೇರಿದ ಕರ್ನಾಟಕದ ಪ್ರಮುಖ ನೆಲೆಗಳೆಂದರೆ ನೆಲೆಗಳು ಒಂದು ಸ್ವಲ್ಪ ನೆನ್ಪಿಡ್ಬೇಕು. ಯಾಕಂದ್ರೆ ನಿಮಗೆ ಬಹು ಆಯ್ಕೆ ಪ್ರಶ್ನೋತ್ತರ ಒಳಗೆ ಕನ್ಫ್ಯೂಸ್ ಮಾಡಕ್ಕೆ ಏನು ಮಾಡ್ತಾರ, ಬೇರೆ ಬೇರೆ ನೆಲೆಗಳನ್ನು ತಂದಿದ್ರೊಳಗೆ ಸೇರಿಸಿ ನಿಮಗೆ ಕನ್ಫ್ಯೂಸ್ ಮಾಡ್ತಾರೆ. ಎಲ್ಲ ಮಧ್ಯಶಿಲಾಯುಗ, ಹಳೆ ಶಿಲಾಯುಗ ಅದೆಲ್ಲ ಅದ್ರ ನೆಲೆಗಳನ್ನು ಒಂದು ಸ್ವಲ್ಪ ಒಂದು ಕಡೆ ಬರ್ದಿಡ್ರಿ, ಒಂದು ಸ್ವಲ್ಪ ಶಾರ್ಟ್ಕಟ್ಟಾಗಿ ನೋಟ್ಸ್ ಮಾಡಿರಿ ಅಂದ್ರೆ ನಿಮಗೆ ಓದಕ್ಕೂ ಯೂಸ್ ಆಗ್ತದ. ನೆಕ್ಸ್ಟ್ ನೋಡ್ರಿ, ತಾಮ್ರ ಮತ್ತು ಕಬ್ಬಿಣದ ಶಿಲಾಯುಗದ ಬಗ್ಗೆ ಟಿಪ್ಪ ಟಿಪ್ಪಣಿ ಎರಡು ಕೂಡಿ ಕೇಳ್ತಾರ ನೋಡ್ರಿ. ಈ ರೀತಿ ಒಂದು ಸ್ವಲ್ಪ ಇಲ್ಲಿ ವಿವರಣೆಯಾಗಿ ಅದ ನೋಡ್ರ ನೋಡಮು ನೋಡ್ರಿ. ತಾಮ್ರ ಮತ್ತು ಕಂಚಿನ ಆಯುಧಗಳ ಪ್ರಮಾಣ ಅತ್ಯಲ್ಪವಾಗಿದ್ದರಿಂದ ಅವುಗಳ ಜೊತೆಯಲ್ಲಿಯೇ ಶಿಲಾಯುಧಗಳು ಮುಂದುವರೆದವು. ಆದ್ದರಿಂದ ಈ ಕಾಲವನ್ನು ತಾಮ್ರ ಮತ್ತು ಕಂಚಿನ ಶಿಲಾಯುಗ ಅಂತ ಹೇಳಿ ನಾವು ಕರಿತೀವಿ. ಇದು ಐದು ಸಾವಿರ ವರ್ಷಗಳಿಂದೀಚೆಗೆ ಕಂಡುಬರುತ್ತದೆ. ಕೃಷಿ ಮತ್ತು ಪಶುಪಾಲನೆ ಪ್ರಧಾನ ಉದ್ಯೋಗವಾಗಿತ್ತು. ಇಲ್ಲಿ ಜನರಿಗೆ ಏನಾಗಿತ್ತಪ್ಪ ಅಂದ್ರೆ ಕೃಷಿ ಮತ್ತು ಪಶುಪಾಲನೆ ಪ್ರಧಾನ ಉದ್ಯೋಗವಾಗಿತ್ತು. ಚಕ್ರಗಳಿಂದ ಮಾಡಿದ ಅಲಂಕೃತ ಮಡಿಕೆಗಳು ಈ ಕಾಲದಲ್ಲಿ ಕಂಡುಬರುತ್ತವೆ. ತಾಮ್ರದ ಉಪಕರಣಗಳು, ಆಭರಣಗಳು ದೊರಕಿವೆ. ಭೂಮಿಯನ್ನು ಆಳವಾಗಿ ಉಳಲು ಮತ್ತು ಅರಣ್ಯ ದುಡಿ ಕಡಿದು ಕೃಷಿ ಭೂಮಿಯಾಗಿ ಪರಿವರ್ತಿಸಲು ಕಂಚಿನ ಉಪಕರಣಗಳು ನೆರವಾದವು. ಇದರಿಂದ ನೋಡ್ರಿ ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಮುಂದುವರೆದು ಇದರ ಪರಿಣಾಮವಾಗಿ ತಾಮ್ರ ಮತ್ತು ಕಂ ಕಂಚಿನ ಶಿಲಾಯುಗದ ಪರಿಣಾಮವಾಗಿ ಏನಾಗ್ತದಪ್ಪ ಅಂದ್ರೆ ಭಾರತದಲ್ಲಿ ಸಿಂಧು ಮತ್ತು ಅದರ ಉಪನದಿಗಳ ಕೊಳ್ಳದಲ್ಲಿ ಹರಪ್ಪ ನಾಗರಿಕತೆ ಅಂತ ಎಲ್ಲರಿಗೂ ಗೊತ್ತದಿದು. ಈ ಹರಪ್ಪ ಬೃಹತ್ ಸಂಸ್ಕೃತಿ ಇಲ್ಲಿ ಏನು ಮಾಡ್ತದಪ್ಪ ಅಂದ್ರೆ ಜನ್ಮವನ್ನು ತಾಳ್ತದ. ಇದನ್ನು ಮೊದಲ ನಗರೀಕರಣವೆಂದು ನಾವು ಕರಿತೀವಿ, ಇತಿಹಾಸಕಾರರು ಕರೆದಾರ. ದಕ್ಷಿಣ ಭಾರತದಲ್ಲಿ ತಾಮ್ರಕ್ಕೆ ಹೋಲಿಸಿದಾಗ ಕಂಚಿನ ಬಳಕೆ ಹೆಚ್ಚಾಗಿರಲಿಲ್ಲ. ಕರ್ನಾಟಕದ ಹಳ್ ಹಳ್ಳೂರು, ಬನಹಳ್ಳಿ, ಬ್ರಹ್ಮಗಿರಿ ಮುಂತಾದ ಕಡೆಗಳಲ್ಲಿ ತಾಮ್ರ ಮತ್ತು ಕಂಚಿನ ಶಿಲಾಯುಗದ ಆ ಆಧಾರಗಳು ನಾವು ಕಾಣ್ತೀವಿ. ಈ ರೀತಿ ಏನಪ್ಪ ಅಂದ್ರೆ ಈ ಒಂಬತ್ತು ಪ್ರಶ್ನೆಗಳಿಗೆ ನೀವು ಉತ್ತರಗಳನ್ನು ತಿಳಿದ ಅಂತ ಅನ್ಕೋತೀನಿ. ಯಾವ ರೀತಿ ಉತ್ತರ ಬರಿಬೇಕು ಫಸ್ಟ್ ಅದ್ರ ಬಗ್ಗೆ ಒಂದೆರಡು ಲೈನ್ ಬರೆದು ನೆಕ್ಸ್ಟ್ ಬರ್ಯಾಕ ಸ್ಟಾರ್ಟ್ ಮಾಡಿರಿ. ಇಲ್ಲಿ ಪೀಠಿಗೆ ಮತ್ತು ಉಪಸಂಹಾರ ಹಾಕೋದು ಅವಶ್ಯಕತೆ ಏನಿಲ್ಲ. ಈ ರೀತಿ ಉತ್ತರ ಚೆನ್ನಾಗಿ ನಿಮ್ಮ ವಾಕ್ಯದೊಳಗೆ ಪಾಯಿಂಟ್ಸ್ ಮಾಡಿ ಬರೀರಿ, ಇಲ್ಲಿಕಂದ್ರೆ ಪ್ಯಾರಾಗ್ರಾಫ್ ರೂಪದೊಳಗೆ ಬರೀರಿ. ಆದ್ರೆ ಚೆನ್ನಾಗಿ ಬರಾಕ ಪ್ರಯತ್ನ ಪಡ್ರಿ.